ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಚುನಾವಣೆಗೆ ಇಂದು ಶ್ರೀರಂಗಪಟ್ಟಣ ತಾಲೂಕು ಚಿಕ್ಕಅಂಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಹಾಗೂ ಮಾಜಿ ಅಧ್ಯಕ್ಷರಾದ ಬಿ.ಗಿರೀಶ್ ರವರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಗಿರೀಶ್ ರವರು ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರ ಆಶೀರ್ವಾದದಿಂದ ನಾಮಪತ್ರ ಸಲ್ಲಿಸಿದ್ದು, ಇಪ್ಪತ್ತೆರಡು ಸದಸ್ಯರಿರುವ ಸಂಘದಲ್ಲಿ ಹದಿನಾರು ಜನರ ಸದಸ್ಯರ ಬೆಂಬಲವಿದ್ದು, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕಾಂಗ್ರೆಸ್ ಆಡಳಿತ ಮಂಡಳಿ ಬರುವ ವಿಶ್ವಾಸವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಶಿವಣ್ಣ, ನಿರ್ದೇಶಕರುಗಳಾದ ರಾಮಕೃಷ್ಣ, ಎನ್.ನಿಂಗೇಗೌಡ, ಯಜಮಾನ್ ರಾಮಕೃಷ್ಣ, ಯುವ ಮುಖಂಡರಾದ ಅಭಿಷೇಕ್ ಸೇರಿದಂತೆ ಇತರರು ಹಾಜರಿದ್ದರು.
ಚಿಕ್ಕಅಂಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರು.
ಇವಾಗ ಏನು ಮಾಡ
ಈಗ ನಾನು ಹಾಲೀಗ ಸಹಕಾರ ಸಂಘ, ಕೃಷಿ ಪತ್ತಿನ ಸಹಕಾರ ಸಂಘದಿಂದ ನಾನು ಅರ್ಜಿ ಹಾಕಿದ್ದೀನಿ. ಈಗ ಇಲ್ಲಿಗೆ ಡಿ ಸಿ ಸಿ ಬ್ಯಾಂಕ್ ನಮ್ಮ ರಮೇಶ್ ಬಾಬು ಬಂಡಿಸಿದ್ದೇಗೌಡರ ಆಶೀರ್ವಾದದಿಂದ ನಾವು ಸದ್ಯಕ್ಕೆ ಆಶೆ ಹಾಕಿದ್ದೀವಿ. ನಮಗೆ ಇಲ್ಲಿ ಹಾಲಿ ನಾವೀಗ ಹದಿನಾರು ಜನ ಮೆಂಬರ್ಸ್ ಇದ್ದೀವಿ ನಾವು.
ಈಗ ನಿಮಗೆ ಹೆಂಗಿದೆ ಅಣ್ಣ ಈಗ ವಾತಾವರಣ?
ಇದ್ದೀವಿ ಇಪ್ಪತ್ತೆರಡು ಹದಿನಾರು ನಾವೇ ಕಾಂಗ್ರೆಸ್.
ಕಾಂಗ್ರೆಸ್ ಬೆಂಬಲಿತರಾಗಿ ಚುನಾವಣೆ ಆಗಿದೆ.
ಅಭ್ಯರ್ಥಿಯಾಗಿ ಆಗಿದ್ದೀವಿ.